ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಸಿಎಂ ಡಿಸಿಎಂ ಜೊತೆ ಚರ್ಚಿಸುವಂತ ಸಾಧ್ಯತೆ ಇದೆ. ಈ ಮಧ್ಯೆ ದೇಶಾದ್ಯಂತ ವೋಟ್ ಚೋರಿ ಕದನ ಕಿಚ್ಚನ್ನ ಹಚ್ಚಿದೆ. ಬೆಂಗಳೂರಿನ ಪುಲಕೇಶಿ ನಗರದಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಸಹಿ ಸಂಗ್ರಹ ಅಭಿಯಾನವನ್ನು ಆಯೋಜನೆ ಮಾಡಿದೆ. ಇದರಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಪಾಲ್ಗೊಳ್ತಾರೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಮುಂದಿನ 2.5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು. ಅಲ್ಲದೆ ಇತ್ತ 2.5 ವರ್ಷಗಳ ಬಳಿಕ ನಿಗಮ ಮಂಡಳಿ ಅಧ್ಯಕ್ಷರು ಪದತ್ಯಾಗ ಮಾಡಬೇಕು ಅಂತ ಪರೋಕ್ಷವಾಗಿ ಪವರ್ ಶೇರಿಂಗ್ಗೆ ಡಿಸಿಎಂ ಒತ್ತಾಯ ಕೇಳಿಬಂದಿದೆ. ಹೀಗಾಗಿ ಹೈಕಮಾಂಡ್ ಹೇಳಿದ್ರೆ ಅಧಿಕಾರ ಹಸ್ತಾಂತರಕ್ಕೆ ಸಿದ್ಧ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ಈ ನಡುವೆ ಪವರ್ ಶೇರಿಂಗ್ ಕುರಿತಂತೆ ಯಾವುದೇ ಪರ ವಿರೋಧ ಹೇಳಿಕೆ ಬೇಡ ಅಂತ ಡಿಕೆ ಶಿವಕುಮಾರ್ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತನಾಡ್ತಾ ಇದ್ದವರಿಗೆ ಕೆಪಿಸಿಸಿಯಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಕುಣಿಗಲ್ ಶಾಸಕ ರಂಗನಾಥ್ ಮತ್ತು ಎಲ್ಆರ್ ಶಿವರಾಮೇಗೌಡಗೆ ಕೆಪಿಸಿಸಿ ಶಿಸ್ತು ಪಾಲನಾ ಸಮಿತಿಯಿಂದ ನೋಟಿಸ್ ಅನ್ನ ನೀಡಲಾಗಿದೆ. ನೋಟಿಸ್ ತಲುಪಿದ 7 ದಿನಗಳ ಒಳಗೆ ಉತ್ತರಿಸುವಂತೆ ಶಿಸ್ತು ಪಾಲನಾ ಸಮಿತಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಜಿಬಿಎ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಅಂದ್ರೆ ಲೆಕ್ಕಕ್ಕಿಲ್ವಾ ಅನ್ನೋ ಹಾಗಾಗಿದೆ. ಮೊನ್ನೆ CM Siddaramaiah Bengaluru city rounds ವೇಳೆ ಹೆಣ್ಣೂರು ಬಾಗ್ಲೂರು ರಸ್ತೆ ವೀಕ್ಷಣೆ ವೇಳೆ ಎಂಜಿನಿಯರ್ ಅಮಾನತಿಗೆ ಸೂಚನೆ ಕೊಟ್ಟಿದ್ರು. ರಸ್ತೆ ಗುಂಡಿ ನೋಡಿ ಗರಂ ಆಗಿದ್ದ ಸಿಎಂ AEE ಪದ್ಮರಾಜ್ರನ್ನ ಸಸ್ಪೆಂಡ್ ಮಾಡುವಂತೆ ಜಿಬಿಎ ಕಮಿಷನರ್ ಮಹೇಶ್ವರ ರಾವ್ಗೆ ಸೂಚನೆ ಕೊಟ್ಟಿದ್ರು. ಅಲ್ಲದೆ ಖುದ್ದು ಸಿಎಸ್ ಶಾಲಿನಿ ರಜನೀಶ್ ಮತ್ತು ಜಿಬಿಎ ಆಡಳಿತಾಧಿಕಾರಿ ತುಷಾರ್ ಗಿರಿನಾಥ್ಗೂ ಸೂಚಿಸಿದ್ರು. ಸಿಎಂ ಸೂಚನೆ ಕೊಟ್ಟು 5-6 ದಿನಗಳಾದರೂ ಇದುವರೆಗೂ ಅಧಿಕಾರಿಯ ಅಮಾನತು ಆಗಿಲ್ಲ. ಉತ್ತರ ಕರ್ನಾಟಕದಲ್ಲಿ ಭಾರೀ ಮಳೆ ಹಾನಿಯಿಂದ 10 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಹಲವು ಮನೆಗಳು ಧರೆಗೆ ಉರುಳಿವೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮಳೆ ಹಾನಿ ಸಮೀಕ್ಷೆಯನ್ನ ಮಾಡಿದ್ರು. ತಕ್ಷಣ ಪರಿಹಾರವನ್ನು ಘೋಷಣೆ ಮಾಡಿದ್ರು. ಇದೇ ವೇಳೆ ವಿಜಯೇಂದ್ರ ಕೂಡ ಹಾನಿ ಪ್ರದೇಶದ ಅವಲೋಕನವನ್ನು ನಡೆಸಿದ್ರು. ಆದರೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಪ್ರವಾಹ ನೆನಪಾಗಿದೆ. ಇವತ್ತು ಅಶೋಕ್ ವಿಜಯಪುರ ಹಾಗೂ ಬೆಳಗಾವಿ ಜಿಲ್ಲೆಗಳಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಕಲಬುರಗಿಯಲ್ಲಿ ಮಳೆ ಮತ್ತು ಪ್ರವಾಹದ ಹೊಡೆತಕ್ಕೆ ಜನ ಹೈರಾಣಾಗಿದ್ದಾರೆ. ಮಳೆ ನಿಂತರೂ ನಿರಾಶ್ರಿತರ ಪರದಾಟ ಮಾತ್ರ ನಿಂತಿಲ್ಲ. ಚಿತ್ತಾಪುರ ತಾಲೂಕಿನ ಕಡಬೂರು ಗ್ರಾಮದಲ್ಲಿ ಪ್ರವಾಹಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಇತ್ತ ಮನೆಗೆ ಹೋಗೋದಕ್ಕೂ ಆಗ್ತಾ ಇಲ್ಲ, ಅತ್ತ ಕಾಳಜಿ ಕೇಂದ್ರದಲ್ಲೂ ಇರೋಕಾಗ್ತಿಲ್ಲ. ಮನೆ ಕಳ್ಕೊಂಡು ನಿರಾಶ್ರಿತರು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಶಾಶ್ವತ ಪರಿಹಾರಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡಿದೆ. ಬಿಟ್ಟು ಬಿಡದೆ ಸುರಿದಂತ ಮಳೆಗೆ ವಿಜಯಪುರ ಜಿಲ್ಲೆಯ ಜನ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಮಳೆ ಹಾಗೂ ಪ್ರವಾಹದ ಹೊಡೆತಕ್ಕೆ ದೇವಣಗಾಂವ ಗ್ರಾಮದ ಬಳಿಯ ಐತಿಹಾಸಿಕ ಸೇತುವೆ ಬಿರುಕು ಬಿಟ್ಟಿದೆ. 1963ರಲ್ಲಿ ನಿರ್ಮಾಣ ಮಾಡಿದ್ದ ಸೇತುವೆಗೆ 2002ರಲ್ಲಿ ರಿಪೇರಿ ಕೆಲಸ ಆಗಿತ್ತು. ಈಗ ಭೀಮಾ ನದಿ ಪ್ರವಾಹದಿಂದ ಸೇತುವೆ ಅಳಿವಿನ ಅಂಚಿಗೆ ಸೇರುವಂತಾಗಿದೆ.
ಇವತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದೆ. ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಸುದ್ದಿಗೋಷ್ಠಿ ನಡೆಯಲಿದೆ. ಒಕ್ಕೂಟದ ಅಧ್ಯಕ್ಷ ಬಸವಲಿಂಗ ಪಟ್ಟದೇವರು ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಯಲಿದ್ದು, ಶಿವರುದ್ರ ಮಹಾಸ್ವಾಮೀಜಿ, ಅಲ್ಲಮ ಪ್ರಭು ಸ್ವಾಮೀಜಿ, ಗಂಗಾ ಮಾತಾಜಿ, ನಿಜಗುಣಾನಂದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ಪಾಲ್ಗೊಳ್ತಾರೆ. ಮಧ್ಯಾಹ್ನ 12 ಗಂಟೆಗೆ ಸುದ್ದಿಗೋಷ್ಠಿ ನಡೆಯಲಿದ್ದು ಭಾರೀ ಕುತೂಹಲ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರಿನ ಮೈಲಾರಲಿಂಗೇಶ್ವರ ಕಾರ್ಣಿಕ ನುಡಿದಿದೆ. ಇಟ್ಟ ರಾಮರ ಬಾಣ ಹುಸಿಯಲ್ಲ, ಧರ್ಮ ಅಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಎಲ್ಲರೂ ಎಚ್ಚರದಿಂದ ಇರಬೇಕು ಅಂತ ಕಾರ್ಣಿಕ ನುಡಿದಿದೆ.
ಧರ್ಮ ಧರ್ಮ ಸಂಘರ್ಷವಾಯಿತು,
ಬಹಳಷ್ಟು ಖ್ಯಾತಿ ಪಡೆದಿರುವಂತಹ ಕಾರ್ಣಿಕದ ನುಡಿ ಇದೀಗ ಬಹಳಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ.
ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವರು ಎಚ್ಚರ.
ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಶೂನ್ಯ ಪೀಠಾರೋಹಣ ನಡೆಯಲಿದೆ. ಪ್ರತಿ ವರ್ಷ ದಸರಾದಲ್ಲಿ ಮುರುಘಾ ಮಠದ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಶ್ರೀಮಠದ ಪಾರಂಪರಿಕ ಶೂನ್ಯ ಪೀಠಾರೋಹಣ ನಡೆಯುತ್ತೆ. ಈ ಬಾರಿಯೂ ಪೀಠದಲ್ಲಿ ಶ್ರೀಮಠದ ಕರ್ತೃ ಮುರುಗಿಯ ಶಾಂತವೀರ ಶ್ರೀಗಳ ಪ್ರತಿಮೆಯನ್ನು ಇರಿಸಿ ಶೂನ್ಯ ಪೀಠಾರೋಹಣ ಮಾಡಲಾಗುತ್ತೆ. ಬಳಿಕ ಶೂನ್ಯ ಪೀಠದ ಪ್ರಥಮ ಅಧ್ಯಕ್ಷ ಅಲ್ಲಮ ಪ್ರಭು ದೇವರ ಭಾವಚಿತ್ರ ಹಾಗೂ ಪ್ರಾಚೀನ ಕಾಲದ ಹಸ್ತಪ್ರತಿಗಳನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ಮೆರವಣಿಗೆ ಮಾಡಲಾಗುತ್ತೆ. ತುಂಬಿ ಹರಿಯುವಂತಹ ತುಂಗಭದ್ರೆಯಲ್ಲಿ ಬನ್ನಿ ಮುಡಿಯಲು ಗ್ರಾಮಸ್ಥರು ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ದಾವಣಗೆರೆಯ ನ್ಯಾಮತಿ ತಾಲೂಕಿನ ಕುರುವ ಗ್ರಾಮದಲ್ಲಿ ಜನರು ಹರಸಾಹಸ ಪಟ್ಟು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ವೇಗವಾಗಿ ಹರಿಯುವಂತಹ ನೀರಿನಲ್ಲಿ ಗೆಡ್ಡೆ ರಾಮೇಶ್ವರ ಉತ್ಸವ ಮೂರ್ತಿ ತಗೊಂಡು ಹೋಗಿ ಬನ್ನಿಯನ್ನ ಮುರಿದಿದ್ದಾರೆ. 60 ವರ್ಷದಿಂದ ಇದೇ ರೀತಿ ಆಚರಣೆ ಮಾಡ್ಕೊಂಡು ಬರಲಾಗ್ತಾ ಇದ್ದು, ಬ್ರಿಡ್ಜ್ ಮಾಡಿಕೊಡುವಂತೆ ಜನ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ನಿಯಮಿತದ ಈ ವರ್ಷದ ಲೈಟಿಂಗ್ ವ್ಯವಸ್ಥೆ ಗಿನ್ನಿಸ್ ದಾಖಲೆ ಸೇರಿದ್ದು, ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿಶ್ವ ದಾಖಲೆ ಪ್ರಮಾಣ ಪತ್ರವನ್ನು ಚೆಸ್ಕಾಂನವರಿಗೆ ನೀಡಿ ಅಭಿನಂದನೆ ಸಲ್ಲಿಸಿದರು. ಶಿವಮೊಗ್ಗದಲ್ಲೂ ದಸರಾ ಜಂಬೂ ಸವಾರಿ ಸಂಪನ್ನಗೊಂಡಿದೆ. ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಚಾಲನೆ ಕೊಟ್ಟು ಸಾಗರ್ ಆನೆ 650 ಕೆಜಿಯ ಬೆಳ್ಳಿ ಅಂಬಾರಿ ಹೊತ್ತು ರಾಜಗಾಂಭೀರ್ಯವಾಗಿ ಹೆಜ್ಜೆ ಹಾಕಿತು. ಕೊನೆಗೆ ರಾವಣನ ಪ್ರತಿಕೃತಿಗೆ ಬೆಂಕಿ ಹಚ್ಚುವ ಮೂಲಕ ಜಂಬೂ ಸವಾರಿ ಮುಕ್ತಾಯವಾಯಿತು. ವೈಭವದ ಕ್ಷಣವನ್ನ ಸಾವಿರಾರು ಜನ ಕಣ್ತುಂಬಿಕೊಂಡ್ರು. ಮಂಗಳೂರು ದಸರಾ ವೈಭವಕ್ಕೂ ತೆರೆ ಬಿದ್ದಿದೆ. ಮಂಗಳೂರಿನ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಕಳೆದ 9 ದಿನಗಳಿಂದ ನಡೆದಂತಹ ನವರಾತ್ರಿ ಮಹೋತ್ಸವಕ್ಕೆ ದಸರಾ ಮೆರವಣಿಗೆಯೊಂದಿಗೆ ತೆರೆ ಬಿದ್ದಿದೆ. ನಿನ್ನೆ ಸಂಜೆ 7 ಗಂಟೆಗೆ ಕುದ್ರೋಳಿ ಕ್ಷೇತ್ರದಿಂದ ಹೊರಟಂತ ಬೃಹತ್ ದಸರಾ ಮೆರವಣಿಗೆಯಲ್ಲಿ ನವದುರ್ಗೆಯರ ವಿಗ್ರಹವನ್ನು ತಗೊಂಡು ಹೋಗಿ ವಿಸರ್ಜನೆ ಮಾಡಲಾಯಿತು. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನಲ್ಲಿ ಶಾರದಾ ಉತ್ಸವದ ಅದ್ದೂರಿ ಮೆರವಣಿಗೆ ನಡೆಯಿತು. ಬೊಳುವಾರು ವೃತ್ತದಿಂದ ಶಾರದಾ ಮೂರ್ತಿಯ ಮೆರವಣಿಗೆ ನಡೆಯಿತು. ಬಿಜೆಪಿ ನಿಕಟಪೂರ್ವ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಚಾಲನೆ ಕೊಟ್ಟರು. ಕೇರಳದ ಕಲಾ ತಂಡಗಳು ಗಮನ ಸೆಳೆದವು. ವಿಸರ್ಜನಾ ಮೆರವಣಿಗೆಯಲ್ಲಿ ಭಜನಾ ತಂಡಗಳು ಮೆರುಗನ್ನ ಹೆಚ್ಚಿಸಿದ್ವು.
ಇತ್ತ ದಾವಣಗೆರೆಯಲ್ಲೂ ದಸರಾ ಸಂಭ್ರಮ ಮನೆ ಮಾಡಿತ್ತು. ಮಾಯಕೊಂಡದಲ್ಲಿ ಕೃತಕ ಆನೆಗಳ ಮೂಲಕ ಗ್ರಾಮೀಣ ಸೊಗಡಿನೊಂದಿಗೆ ದಸರಾ ಆಚರಣೆ ಮಾಡಲಾಯಿತು. 3 ಕೃತಕ ಆನೆ ತಯಾರು ಮಾಡಿ ಅಂಬಾರಿಯಲ್ಲಿ ಗ್ರಾಮ ದೇವತೆ ದುರ್ಗಮ್ಮ ದೇವಿಯನ್ನ ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಗ್ರಾಮದ ತುಂಬೆಲ್ಲ ಮೆರವಣಿಗೆ ನಡೆಯಿತು. ಜೀವಂತ ಆನೆಗಳ ಬದಲಿಗೆ ಕೃತಕ ಆನೆಗಳನ್ನು ಬಳಸಿ ಪ್ರತಿ ವರ್ಷವೂ ಅದ್ದೂರಿಯಾಗಿ ದಸರಾ ಆಚರಣೆ ಇಲ್ಲಿ ಮಾಡ್ತಾರೆ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟೆಯಲ್ಲಿ ನವರಾತ್ರಿ ಮಹಾಮಂಗಳೋತ್ಸವ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಶರಹಟ್ಟಿ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಶ್ರೀಗಳು ಪ್ರವಚನ ನೀಡಿದರು. ಇದೇ ವೇಳೆ 108 ಕುಂಭಗಳೊಂದಿಗೆ ದೇವಿಯ ಉತ್ಸವ ಮೂರ್ತಿಯ ಮೆರವಣಿಗೆ ನಡೆಯಿತು. ಗ್ರಾಮದಲ್ಲಿ ನಡೆದಂತಹ ಮೆರವಣಿಗೆಯಲ್ಲಿ ವಿವಿಧ ಮಠಾಧೀಶರು, ಗ್ರಾಮದ ಹಿರಿಯರು ಪಾಲ್ಗೊಂಡಿದ್ದರು. ನಿನ್ನೆ ತಮಿಳುನಾಡು ಬಿಜೆಪಿ ನಾಯಕ ಅಣ್ಣಾಮಲೈ ಕೊಲ್ಲೂರು ದೇಗುಲಕ್ಕೆ ಭೇಟಿ ಕೊಟ್ಟಿದ್ರು. ಇನ್ನು ವಿಜಯದಶಮಿ ಹಿನ್ನೆಲೆಯಲ್ಲಿ ಭೇಟಿ ನೀಡಿದಂತ ಅಣ್ಣಾಮಲೈ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಹಿಂದೆ ಉಡುಪಿ ಜಿಲ್ಲೆ ಎಸ್ಪಿ ಆಗಿದ್ದಾಗಲೂ ಪ್ರತಿ ವರ್ಷ ಅಣ್ಣಾಮಲೈ ಕೊಲ್ಲೂರು ದೇಗುಲಕ್ಕೆ ಭೇಟಿಯನ್ನ ಕೊಡ್ತಾ ಇದ್ರು. ಅಣ್ಣಾಮಲೈಗೆ ದೇಗುಲದ ವತಿಯಿಂದ ವಿಶೇಷ ಗೌರವವನ್ನ ಸಲ್ಲಿಸಲಾಯಿತು. ದರ್ಶನ್ಗೆ ಆಯುಧ ಪೂಜೆ ಅಂತಂದ್ರೆ ಎಲ್ಲಿಲ್ಲದ ಸಂಭ್ರಮ. ಐಷಾರಾಮಿ ಕಾರ್ ಕಲೆಕ್ಷನ್ ಇಟ್ಟಿರುವಂತಹ ದಾಸ ಪ್ರತಿ ವರ್ಷವೂ ಅದ್ದೂರಿಯಾಗಿ ಪೂಜೆ ಮಾಡ್ತಿದ್ರು. ಕುಟುಂಬದ ಜೊತೆಗೆ ಹಬ್ಬದ ಸಂಭ್ರಮದಲ್ಲಿ ಮಿಂದೇಳ್ತಾ ಇದ್ರು. ಆದ್ರೀಗ ಜೈಲು ಸೇರಿರೋದ್ರಿಂದ ಆ ಸಂಭ್ರಮವೇ ಕನಸಾಗಿ ಉಳ್ಕೊಂಡ್ಬಿಟ್ಟಿದೆ. ಜೈಲಲ್ಲಿ ಆಯುಧ ಪೂಜೆ ನಡೆಸಿದ ಸಿಬ್ಬಂದಿ ಸಿಹಿ ಕೊಟ್ಟು ದರ್ಶನ್ಗೆ ಶುಭಾಶಯವನ್ನ ತಿಳಿಸಿದ್ದಾರಂತೆ. ಜೈಲಾಧಿಕಾರಿಗಳು ಕೊಟ್ಟ ಸಿಹಿ ತಿಂಡಿ ತಿಂದು ಕ್ವಾರಂಟೈನ್ ಸೆಲ್ಲಲ್ಲೇ ದರ್ಶನ್ ಕಾಲವನ್ನ ಕಳೆದಿದ್ದಾರೆ.